Hi hello friends, welcome back to Sirikeshava Kannada vlogಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನಾನು ಪಾಲಕ್ ಪನ್ನೀರ್ ಮತ್ತು ಚಪಾತಿನ ಮಾಡ್ತಾ ಇದ್ದೀನಿ. ಬನ್ನಿ ಪಾಲಕ್ ಪನ್ನೀರ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ರೆಸಿ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. ಇವತ್ತು ಪಾಲಕ್ ಪನ್ನೀರ್ ಮಾಡ್ತಾ ಇದ್ದೀನಿ. ಪಾಲಕ್ ಪನ್ನೀರ್ ಮಾಡೋದಕ್ಕೆ ಏನೇನು ಬೇಕು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ರುಬ್ ಎಷ್ಟು ರುಬ್ಕೋಬೇಕು, ರುಬ್ಬೋದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ, ಮತ್ತು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಪಾಲಕ್ ಪನ್ನೀರ್ಗೆ ರುಬ್ ಪಾಲಕ್ ಪನ್ನೀರ್ ತೊಗೊಂಡಿದ್ದೀನಿ, ಮತ್ತು ಒಂದೇ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ, ಒಂದು ನಾಲ್ಕು ಲವಂಗ, ಒಂದು ಇಂಚಷ್ಟು ಚಕ್ಕೆ ತೊಗೊಂಡ್ರೆ ಸಾಕು. ಅರ್ಧ ಈರುಳ್ಳಿ, ದಪ್ಪದಾದರೆ ಅರ್ಧ ತೊಗೊಳ್ಳಿ, ಸಣ್ಣದಾದರೆ ಒಂದು ಈರುಳ್ಳಿ ತೊಗೊಳ್ಳಿ. ಮತ್ತು ಇದು ಮೆಣಸಿನ್ಕಾಯಿ, ನಾನಿಲ್ಲಿ ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಇದು ಮಾತ್ರ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನ ಒಂದು ಅರ್ಧ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಇವಾಗ ಪಾಲಕ್ ಸೊಪ್ಪನ್ನ. ಇದಕ್ಕೆ ಈ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಇದನ್ನು ಸೇರಿಸಿ ಸ್ವಲ್ಪ ಒಂದೆರಡು ಕುದಿ ಬೇಯ ಬೇಯಿಸ್ಕೋಬೇಕು ಪಾಲಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿನ. ಸ್ವಲ್ಪ ಗರಂ ಮಸಾಲ ಪೌಡ್ರು ಗರಂ ಮಸಾಲ ಪೌಡ್ರನ್ನ ಇದಕ್ಕೆ ಲಾಸ್ಟಲ್ಲಿ ನಾನು ಹಾಕ್ತೀನಿ, ತೋರಿಸ್ತೀನಿ. ಇವಾಗ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ನೀರಲ್ಲಿ ಒಂದು ಮೂರರಿಂದ ನಾಲ್ಕು ಬೇಯಿಸ್ಕೊಂಡ್ಬಿಡ್ತೀನಿ. ಇವಾಗ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಎರಡನ್ನೂ ಒಟ್ಟಿಗೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಒಂದು ಮೂರು ನಿಮಿಷ ಬೆಂದರೆ ಸಾಕು. ಇವಾಗ ನಾನು ಏನೇನು ತೋರಿಸ್ದೆ, ಟೊಮೆಟೊ, ಈರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಇದು ಇದು ಸ್ವಲ್ಪ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಹಾಗೆ ನೀವು ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ಅನ್ನೋದನ್ನು ನನಗೆ ಹೇಳಿ, ಕಮೆಂಟ್ ಮಾಡಿ, ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ನೈಸ್ ನೈಸಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಂದಿರೋಂಥ ಪಾಲಕು ಮತ್ತು ಹಸಿಮೆಣ್ಸಿನ್ಕಾಯಿನ ನಾನು ಇದಕ್ಕೆ ಹಾಕೋತೀನಿ. ಹಾಕ್ಕೊಂಡು ಅದನ್ನು ಕೂಡ ನೀವು ನೈಸಾಗಿ ರುಬ್ಕೋಬೇಕು. ಇವಾಗ ಎಣ್ಣೆನ ಸ್ವಲ್ಪ ಎಣ್ಣೆ ಹಾಕಿ ಬಿಸಿಗಿಟ್ಟಿದ್ದೀನಿ. ಇವಾಗ ಪನ್ನೀರ್ನ ಸ್ವಲ್ಪ ಎಣ್ಣೆಲಿ ನಾನು ಫ್ರೈ ಮಾಡಿ ಇಟ್ಕೋತೀನಿ. ಏನಕ್ಕೆ ಅಂದರೆ ಸ್ವಲ್ಪ ಈಗ ಹಾಗೆ ಹಾಕ್ಬೋದು ಪನ್ನೀರು, ಬಟ್ ಬೇಗ ಅದು ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಹಿಂಗೆ ಮಾಡಿ ಇಟ್ಕೊಂಡ್ರೆ ನಿಮಗೆ ಅದು ಸಾಫ್ಟ್ ಆಗಲ್ಲ ಬೇಗ, ತುಂಬ ಹೊತ್ತು ಹಾಗೆ ಗಟ್ಟಿ ಇರುತ್ತೆ. ಅದಕ್ಕೋಸ್ಕರ ಪನ್ನೀರ್ನ ಸ್ವಲ್ಪ ಎಣ್ಣೆಲಿ ಈ ಥರ ಫ್ರೈ ಮಾಡಿ ಇಟ್ಕೋಬೇಕು. ಒಂದು ಒಂದೂವರೆ ಎರಡು ನಿಮಿಷ ಮಾಡಿ ಇಟ್ಕೊಂಡ್ರೆ ಸಾಕು ಈ ಥರ ನೋಡಿ. ಇಷ್ಟೇ, ಜಾಸ್ತಿ ಎಣ್ಣೆನೂ ಹಾಕಬಾರ್ದು, ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡ್ರೆ ಸಾಕು. ಈ ಥರ ತೆಗ್ದಿಟ್ಕೊಂಡ್ಬಿಡ್ತೀನಿ. ಇದಕ್ಕೇನೆ ನಾನು ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಇವಾಗ ಇವಾಗ ಬಾಣಲಿಲಿ ನಾವು ಈಗ ಕರ್ದಿಟ್ಕೊಂಡೆ ಅಲ್ವಾ, ಸ್ವಲ್ಪ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಪನ್ನೀರ್ನ. ಇವಾಗ ನಾನು ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಅದೇ ಬಾಣಲಿಗೆ ಎಣ್ಣೆ ಹಾಕೊಂಡು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸೋಂಪು, ಸೋಂಪಿದ್ರೆ ಹಾಕೊಳ್ಳಿ ಚೆನ್ನಾಗಿರುತ್ತೆ ಫ್ಲೇವರ್. ಅಥವಾ ಜೀರಿಗೆ ಇದ್ರೆ ಜೀರಿಗೆನೆ ಹಾಕೋಬೋದು, ಸೋಂಪಿದ್ರೆ ಸೋಂಪು ಹಾಕೊಳ್ಳಿ. ತುಂಬ ಸಿಂಪಲ್ ಆಗಿ ಮನೇಲಿ ನಾವು ಹೋಟೆಲ್ಗಿಂತ ಚೆನ್ನಾಗಿ ಮನೇಲೇ ಮಾಡ್ಕೋಬೋದು. ಇದು ಕೂಡ ಹೋಟೆಲ್ಗಿಂತನೇ ಚೆನ್ನಾಗಿ ಬರುತ್ತೆ ನಮ್ಮ ನಾವು ಮನೇಲಿ ಮಾಡಿದ್ರೆ. ನಾನು ಆಲ್ಮೋಸ್ಟ್ ಮನೇಲೇ ಮಾಡ್ತೀನಿ. ಆದರೆ ನೀವು ಆದಷ್ಟು ಎಲ್ರೂ ನನ್ನ ಚಾನಲ್ನ ಯಾರ್ಯಾರು ನೋಡ್ತೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ. ಹೇಗಿರುತ್ತೆ ನಿಮಗೆ, ಹೇಗೆ ಅನ್ನಿಸ್ತು ಅಂತನಾದರೂ ಕಮೆಂಟ್ ಮಾಡಿ ನನಗೆ ಹೇಳಿದ್ರೆ ನಾನು ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಸ್ವಲ್ಪ ಬೆಣ್ಣೆ ಹಾಕಿ ಕೂಡ ನೀವು ಪನ್ನೀರ್ನ ಫ್ರೈ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಹಾಕ್ತಾ ಇದ್ದೀನಿ. ನಾವು ಜಾಸ್ತಿ ಬೆಣ್ಣೆ ಆಗಲಿ ತುಪ್ಪ ಆಗಲಿ ನಾನು ಜಾಸ್ತಿ ಉಪಯೋಗಿಸಲ್ಲ, ಅದರಿಂದ ಸ್ವಲ್ಪ ಎಣ್ಣೆಲೇ ನಾನು ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಬೆಣ್ಣೆ ಇದ್ದರೆ ಹಾಕೊಳ್ಳಿ, ಅಥವಾ ತುಪ್ಪ ಬೆಣ್ಣೆ ಏನು ಬೇಕಾದರೂ ಹಾಕೊಳ್ಳಿ. ನೋಡಿ, ರುಬ್ಬಿರೋ ಅಂಥ ಪೇಸ್ಟು ರುಬ್ಬಿರೋಂಥ ಪೇಸ್ಟ್ನ ಹಾಕೊಂಡಿದ್ದೀನಿ ಇವಾಗ. ಇದು ತುಂಬ ತೆಳ್ಳಗಿದೆ ಅನ್ನಿಸ್ಬೋದು, ಬಟ್ ತುಂಬ ಅದು ಬೆಂದ ಮೇಲೆ ತುಂಬ ಗಟ್ಟಿ ಆಗುತ್ತೆ ಇದು. ಇದಕ್ಕೆ ನಾನು ಸ್ವಲ್ಪ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಬೇಯಬೇಕಾದ್ರೇ ಉಪ್ಪನ್ನ ಹಾಕೊಂಡ್ಬಿಡಿ. ತುಂಬ ಜಾಸ್ತಿ ಉಪ್ಪು ಹಾಕೋದಕ್ಕೂ ಬೇಡ. ಉಪ್ಪಿನಂಶ ಮತ್ತು ಸ್ವೀಟ್ ಅಂಶ, ಹಾಲಿನ ಅಂಶ ಇರೋದ್ರಿಂದ ತುಂಬ ಉಪ್ಪನ್ನ ತಗೊಳ್ಳಲ್ಲ ಇದು. ಇವಾಗ ಇದು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಲಿ. ಇವಾಗ ನೋಡಿ, ಇದು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಇದಕ್ಕೆ ನಾನು ಪನ್ನೀರ್ನ ಹಾಕೋತೀನಿ. ಈ ಥರ ಪನ್ನೀರ ಸೇರಿಸ್ಕೊಂಡ್ರೆ ಸಾಕು. ಇದೊಂದು ಎರಡು ನಿಮಿಷ ಆಗಲಿ. ಇವಾಗ ಪಾಲಕ್ ಪನ್ನೀರು ರೆಡಿ ಆಯಿತು ನೋಡಿ. ಇದಕ್ಕೆ ಚಪಾತಿ ಜೊತೆ ಈಗ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಪಾಲಕ್ ಪನ್ನೀರ್ ಮತ್ತು ಚಪಾತಿ. ನಾನು ಇದಕ್ಕೆ ಎಣ್ಣೆ ಹಚ್ಚಿಲ್ಲ, ಹಾಗೆ ಮಾಡಿರೋದೀನಿ ಚಪಾತಿನ. ಇದಕ್ಕೆ ಎಣ್ಣೆ ಹಚ್ಚೋದಕ್ಕಿಂತ ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.